ಪಾರಾಯಣ ಮಾಡಿಕೊಂಡು ಚರಿತ್ರೆಯ ಸಾರಾಂಶವನ್ನ ನೋಡುವ. ಕೇಳಲವ ವೃಷಭೇಶ ದೇವಿಯ ಬಾಳ ಕೃಪೆಯನ್ನು ಮಾಡಿ ಮಂಗಳ. ಕೇಳಲವ ವೃಷಭೇಶ ದೇವಿಯ ಬಾಳ ಕೃಪೆಯನ್ನು ಮಾಡಿ ಮಾಯ ತಾಳಲಿಕ್ಕೆ ಮರುಗಿದೆವು ತಾಳ್ವಳ ನಿಂತ ಕರುತರದೆ. ಲೋಲ ಮಂಗಳ ಜಗಲಿ ಚಿಂತಾಲೋಲ ಆಯಿರ ಮೂರ್ತಿ ಮೂವರು ಬಾಣಲೋಚನೆ ಮಾಡಿದೆವು ನಮ್ಮೊಳಗೆ ಕೇಳೆಲ್ಲ, ನಮ್ಮೊಳಗೆ ಕೇಳೆಲ್ಲ. ಚಿಂತೆ ಮಾಡಲು ತಪ್ಪದೇನದು ಚಿಂತೆ ಕಳೆಯುವ ದೇವಿ ಆಜ್ಞೆ ಸಂತೋಷಿರದಿ ಪಾದವ ಲೋಕದ ವಿಚಾರಕ್ಕೆ. ಎಂತು ಮುಂದುದ್ಯೋಗ ಮೂವರಿಗಂತೂ ಆತ್ಮೆಗಳಾಯ್ತು ಮೂವರಿಗಂತೂ ಮಾಡುವೆವೆಂದು ತಗರಿ ಗುಂಡೆವಾಲಂದ ಗುಂಡೆವಾಲಂದ. ಜಗಕ್ಕೆ ದೊರೆಯೊಬ್ಬಾತನಾಗಲು ಜಗವಿದು ಸುಸೂತ್ರ ನಡೆವು, ಜಗಕ್ಕೆ ಮೂವರು ದೊರೆಗಳಾಗಲು ಜಗವು ನಡೆಯುವುದೆಂದು. ಜಗಕ್ಕೆ ನಾ ದೊರೆಯನ್ನ ಮಾತಿನ್ ಜಗವ ಪಾಲಿಸಿರಲು ಬ್ರಹ್ಮ, ಜಗಕ್ಕೆ ದೊರೆ ನಾನೆನ್ನ ಆಜ್ಞೆಯೊಳರೆ ನೀವೆಲ್ಲ ಇರಿ ನೀವೆಲ್ಲ.
ಆ ಸಮಯದೇ ವಿಷ್ಣು ಕಿವಿಯಲ್ಲಿ ದೋಷಿಗಳು ಮಧು ಕೈಟರೆಂದು ದೋಷಿಗಳು ಭುಜಬಲದ ಶೌರ್ಯೋನ್ನತರು ಉದಿಸಿದರು. ಏಸೋ ಹೇಳಲಿ ಕಟ್ಕ ಹಲಿಗೆ ಗದಾತ್ರಿ ತ್ರಿಶೂಲ ಕಟಾರಿ ಧನಜ ಪಾಶದಲ್ಲಿ ಕೊಳಲೆಳಿಸಿ ನೋಡಿದ ಆಗಲ ಭುಜವನ ಆಗಲ ಭುಜವನ ಆಗಲ ಭುಜವನ. ಧ್ಯಾನವ ಮಾಡ್ದನ ಭುಜವನೇರಿ ಎಬ್ಬಿಸು ವಿಷ್ಣುವೆ ದೇವಿಗಳಿಗೆ ತರಸು ಪುಷ್ಪ ಆಡಲಿ ಹರಿಗೆ. ಕೇವಲದ ಸೋ ಸಾಮರ್ಥ್ಯ ದೇವಿ ದಾತ್ರಿ ಮಹೋಗ್ರಿ ಉಗ್ರೇ ಅಸುರರ ಸಮಯನ ದೇವಿ ಕೇಳಂದ ದೇವಿ ಕೇಳಂದ ದೇವಿ ಕೇಳಂದ. ಜಗನ್ಮಾತೆಯ ಪಾವನ ಚರಿತ್ರೆಯಲ್ಲಿ ನಾವೀಗ ಮೂರನೇ ಅಧ್ಯಾಯಕ್ಕೆ ಪಾದಾರ್ಪಣ ಮಾಡ್ತಾ ಇದ್ದೇವೆ. ಮೂರನೇ ಅಧ್ಯಾಯದಲ್ಲಿ ಇದು ಪರ್ಯಂತರ ಜಗನ್ಮಾತೆ ತ್ರಿಮೂರ್ತಿಗಳಿಗೆ ವರಪ್ರದಾನ ಮಾಡಿರುವಂತಹದನ್ನು ನಾವು ಹಿಂದೆ ಕೇಳ್ಕೊಂಡ್ಬಂದೆವು. ಇಂಥ ಸಂಪದ್ಭರಿತ ವಿಶಾಲ ವಿಸ್ತಾರವಾದಂಥ ಪ್ರಪಂಚಕ್ಕೆ ನೀವು ಒಡೆಯರಾಗಿರಿ. ನೀವು ಈ ಬ್ರಹ್ಮಾಂಡದ ನಾಯಕರು, ಇದರ ಮಾಲಕ. ನಿಮ್ಮ ಭಾಷೆಯಲ್ಲಿ ಹೇಳಬೇಕಂದ್ರೆ ಈ ಜಗತ್ತೆಂಬ ಮನೆಯ ಮಾಲಕರು ನೀವು. ತ್ರಿಮೂರ್ತಿಗಳಲ್ಲಿ ಚಿಂತೆ ಉಂಟಾಯ್ತು. ಇಂಥ ವಿಸ್ತಾರವಾದಂಥ ಈ ಮನೆಯನ್ನ, ದೇವನ ದೇವಿಯ ಈ ಜಗತ್ತೆಂಬ ಮನೆಯನ್ನ ಹ್ಯಾಂಗ ನಡೆಸ್ಕೊಂಡು ಹೋಗುದು? ಆಕಸ್ಮಿಕ ತಂದೆ ಪಟಕನ ಬಿದ್ದು ಸತ್ತು ಹೋದ, ಮೂರು ಮಕ್ಕಳಾದವು ಅಂತ ತಿಳ್ಕೊಳ್ರಿ. ಆ ಮನೆ ನಡೆಸ್ಕೊಂಡು ಹೋಗುದು ಮಕ್ಕಳಿಗೆ ಚಿಂತೆ ಆಗುತ್ತದೆ. ಹಾಗೆ ದೇವಿ ಏನೋ ಈ ಜಗತ್ತಿಗೆ ಜಗತ್ತಿನ ಒಡೆತನವನ್ನು ನಮಗೆ ಕೊಟ್ಲು, ಇದನ್ನ ಹ್ಯಾಂಗ ನಡೆಸ್ಕೊಂಡು ಹೋಗ್ಬೇಕು? ಬಹಳ ಯೋಚನೆಯ ಮಾಡಿದೆವು, ಬಹಳ ಚಿಂತೆ ಮಾಡಿದೆವು. ಚಿಂತೆ ಮಾಡಲು ಬಪ್ಪುದೇನದು? ಬಹಳ ಚಿಂತೆ ಮಾಡಬಾರ್ದು, ಹ್ಯಾಂಗಾಗ್ತದೋ ಏನಾಗ್ತದೋ ಬಹಳ ಚಿಂತೆ ಮಾಡಬಾರ್ದು.
ಭಾಳ ಚಿಂತೆ, ಇನ್ನು ಎರಡು ತಾಸು ನಡೀತದೆ, ಭಾಳ ಚಿಂತೆ ಮಾಡಬೇಡ. ಚಿಂತೆ ಆಗ್ಯದ ನಿಮಗೆ, ಗೊತ್ತಾಗ್ಯದ ನಮಗೆ. ಐದು ನಿಮಿಷ ಭಾಳ ಹತ್ತು ನಿಮಿಷದಾಗ ಮುಗಿಸ್ತೀವಿ, ಚಿಂತೆ ಮಾಡಬೇಡ. ಈ ತ್ರಿಮೂರ್ತಿಗಳು ಜಗಳಾಡಕತ್ತಿದ್ರು. ನಾನು ಈ ಪ್ರಪಂಚದ ಬ್ರಹ್ಮಾಂಡದ ಈ ಲೋಕದ ಒಡೆಯ, ನಾನು ನಾ ಹೇಳ್ದಂಗ ಕೇಳ್ರಿ ಅಂತ ವಿಷ್ಣು, ನಾ ಹೇಳ್ದಂಗ ಕೇಳ್ರಿ ಅಂತ ಹೇಳಿ ಬ್ರಹ್ಮ ಜಗಳಾಡಕತ್ತಿದ್ರು. ಅಂದ್ರ ನಾ ಕಾರ್ಬಾರ ಮಾಡ್ಬೇಕು. ಮನ್ಯಾಗ ಒಬ್ಬ ಕಾರ್ಬಾರ ಮಾಡಿದ್ರೆ ಚಲೋ ಆಗುದಿಲ್ರಿ. ಮನ್ಯಾಗ ಹೊಸ ಮಂದಿ ಕಾರ್ಬಾರ್ ಕಾರ್ಬಾರ್ ತಿಳಿತದೆ ನಿಮ್ಗೆ. ಎಲ್ಲರೂ ಕಾರ್ಬಾರ ಮಾಡಿದ್ರೆ ಹೆಂಗ? ಮನ್ಯಾಗ ಹಿರಿಯ ಮನುಷ್ಯ, ಹಿರಿಯ ಹೆಣ್ಣ, ಒಬ್ಬ ಕಾರ್ಬಾರ ಮಾಡ, ಎಲ್ಲರೂ ಕಾರ್ಬಾರ. ಅತ್ತಿನ ಕಾರ್ಬಾರ ಮಾಡ್ಬೇಕನ್ನಕ್ಕಿನ ಸೊಸೆನೂ ಕಾರ್ಬಾರ ಮಾಡ. ಕಾರ್ಬಾರ ಅಂದ್ರೆ ತಿಳಿತ ನಂದ ನಡೀಲಿ ಈ ರೀತಿ ನಾ ಹೇಳದಂಗ ನಡೀಲಿ. ಮನ್ಯಾಗ ಜಗಳ ಬರೋದ ಇದರ ಸಲುವಾಗಿ. ಹೆಚ್ಚು ಅತ್ತಿ ಸೊಸಿ ಜಗಳ ಆಡೋದು ಎದ್ರ ಸಲುವಾಗಿ? ನಂದ ಕಾರ್ಬಾರ ನಡಿಬೇಕಂತ ಆಕಿ. ಏಯ್ ಮೂರ್ ದಿನದಕ್ಕಿ ನೀ, ಈಕೆ ಆರು ದಿನದಕ್ಕೆ ಅತ್ತಿ ಅಂತಾಳ, ನೀ ಮೂರ್ ದಿನದಕ್ಕಿ ಮೊನ್ನೆ ಬಂದಿದೆ ನೀ, ನಂದ ಕಾರವಾರ ನಡೀಲಿ. ಇದಕ್ಕೆ ಜಗಳ ಆಡೋದು. ಅತ್ತೆ ಕಿತ್ತೂರು ಸಂತಿ ಹೋಗಿದ್ಲಂತ. ಕಿತ್ತೂರು ಸಮೀಪಲ್ಲ, ಅದಕ್ಕೆ ಕಿತ್ತೂರು ಹೇಳಕತ್ತೀನಿ ನಾನು. ಕಿತ್ತೂರು ಸಂತಿಗೆ ಹೋಗಿದ್ಲು. ಓಣ್ಯಾಗ ಅತ್ತಿ ಗೆಳತಿ ಮಜಿ ಕೇಳಕ್ ಬಂತು ಮನೆ. ಅವತ್ತ ಎಮ್ಮೆ ಒದ್ಕೊಂಡಿತ್ತು, ಹಿಂಡಿದ್ದಿಲ್ಲ, ಮಜ್ಜಿಗೆ ಮಾಡಿದ್ದಿಲ್ಲ. ಪಾಪ ಸೊಸಿ ಇವತ್ತ ನಮ್ಮ ಎಮ್ಮೆ ಹಿಂಡಿಲ್ಲವಾ, ನಾವು ಮಜ್ಜಿಗೆ ಮಾಡಿಲ್ಲ, ಮಜ್ಜಿಗೆಲ್ಲ ಮನ್ಯಾಗ ಅಂತ ಹೇಳಿದ್ಲು. ಮುಗ್ಧ ಸೊಸಿ ಹೊಳ್ಳಿ ಹೊಂಟಿದ್ಲಿಕ್ಕೆ ಖಾಲಿ ಸರಿಗೆ ತಗೊಂಡು ಇದು ಬಂತು ದೆವ್ವ ಸಂತಿ ಮಾಡ್ಕೊಂಡು ಅತ್ತಿ ಎಲ್ಲಿಗೆ ಹೋಗಿದ್ದಿ, ಎಲ್ಲಿಗೆ ಹೋಗಿದ್ದಿ, ನಿಮ್ಮ ಮನೆಗೆ ಹೋಗಿದ್ದಿ, ಎದಕ್ಕೆ ಹೋಗಿದ್ದಿ, ಮಜ್ಜಿಗೆ ಕೇಳಕ್ ಹೋಗಿದ್ದಿ, ಏನಂದ್ಲಕ್ಕಿ ಅಂತ ಕೇಳಿದಂತ. ಹಾಲು ಹಿಂಡಿಲ್ಲಂತ ಮಜ್ಜಿಗಿಲ್ಲ ಅಂತ ಹೇಳಿ ಹಂಗ್ಯಾಂಗ ಹೇಳಿದ್ಲಕ್ಕಿ.
ಆಕಿಂದ ಏನ್ ಅಧಿಕಾರ? ಬಾ ಮನೆ ಕರ್ಕೊಂಡು ಹೋದ. ಈಕಿ ಎಷ್ಟಾದ್ರೂ ನನಗೆ ಹೇಳ್ತಿ, ಆಕಿ ಮನ್ಯಾಗ ಮಜ್ಜಿಗೆ ಇದ್ದೂ ಇಲ್ಲ ಅಂತ ಹೇಳ. ಕ್ಲೋಸ್ ಫ್ರೆಂಡ್ ನನ್ನ ಸ್ನೇಹಿತೆ ಮಜ್ಜಿಗೆ ಕೊಡ್ತಾಳಂತ ಇದು ಬೆನ್ನು ಹತ್ತಿ ಬಂತು ವಾಪಸ್ ಅರ್ಧ ಕಿಲೋಮೀಟರ್ ಹೊಳ್ಳಿ ಮನೆಗೆ. ಈಕೆ ಅತ್ತಿ ಮನ್ಯಾಗ ಹೋಗಿ ಸಂತಿ ಗಂಟೆ ಕೆಳಗಿಳಿವಿ ಪಡಸಾಲಾಗ ನಿಂತು ಈಕೆ ಹೇಳಿದಂತ, ನಮ್ಮ ಮನ್ಯಾಗ ಮಜ್ಜಿಗೆ ಎಲ್ಲಿ ಇವತ್ತ? ಆಕೆ ಹಣಿ ಹಣಿ ಬಿಡ್ಕೊಂಡು ನಿನ್ನ ಸೊಸಿ ಅದನ್ನ ಆಕೆ ಹೇಳಿದ್ಲಲ್ಲ, ಮತ್ತು ಮನ್ಯಾಗ ಎಮ್ಮೆ ಹಿಂಡಿಲ್ಲ ಮಜ್ಜಿಗಿಲ್ಲ ಅಂತ ಹೇಳಿದ್ಲು, ಮತ್ತು ನೀನ ಇದ ಹೇಳೋದಿತ್ತು ಇಲ್ಲ ಅಂತಾನ ಹೇಳೋದಿತ್ತು ಅಂದ್ರೆ ಹೊಳ್ಳೆ ಯಾಕೆ ನಾ ಕರ್ಕೊಂಡು ಬಂದಿ ಅಂದ್ರ ಆಕೆ ಅಂದಂತ, ಇಲ್ಲ ಅಂತ ಹೇಳೋ ಅಧಿಕಾರ ಆಕೆಗೆ ಯಾರ ಕೊಟ್ಟಾರ ಅಂದಂತ. ಇದಕ್ಕೇನಂತಾರ್ರಿ? ಕಾರ್ಬಾರ ಅಂತ. ನಂದ ನಡಿ ಇಲ್ಲಂತ ಹೇಳ್ಬೇಕಂದ್ರು ನಂದ ನಡಿ ಇದೆ ಅಂತದ್ರಿ. ಇದಕ್ಕ ಜಗಳ ಅವರು ನೋಡ್ರಿ, ದೊಡ್ಡವರು ತ್ರಿಮೂರ್ತಿಗಳು ಜಗಳಕತ್ತಾರ, ನಾ ದೊಡ್ಡವ ನಾ ದೊಡ್ಡವ, ನನ್ನ ನಾ ನಡೆಸ್ಬೇಕಂದಂಗೆ ಈ ಪ್ರಪಂಚ ನಡಿಬೇಕು. ನೀವು ಅಂತಿರ್ಲ, ನಾ ನಡೆಸ್ಬೇಕಂದಂಗೆ ಈ ಮನೆ ನಡಿಬೇಕು, ನಂದ ನಡಿಬೇಕಂತ ಅವ ನಂದ ನಡಿಬೇಕಂತಿವ. ಏನು ಎಂಟು ದಿನ ಜಗಾಡಿದ್ರು, ಒಂದಿನ ಅಲ್ಲ ಎರಡು ದಿನ ಅಲ್ಲ, ಯಾರ್ರಿ ಬ್ರಹ್ಮ ವಿಷ್ಣು ಮಹೇಶ್ವರ ಎಂಟು ಎಂಟು ದಿನಗಟ್ಟಲೆ ಜಗಾಡಿದ್ರು. ಕೊನೆಗೆ ಒಂದು ನಿರ್ಣಯಕ್ಕೆ ಬಂದ್ರಂತ, ನೋಡಪ್ಪ ನಾ ಹಿರಿಯ ನೀ ಹಿರಿಯ ಅಂತ ಬರೇ ಜಗಾಡಿದ್ರೆ ಕೆಲಸ ಆಗೋದಿಲ್ಲ, ಒಂದ್ ನಿರ್ಣಯ ಮಾಡಮು. ಯಾರ ಗರ್ಭದಲ್ಲಿ ಹದಿನಾಲ್ಕು ಲೋಕಗಳುಂಟೋ ಅವರು ದೊಡ್ಡವರು, ಅವರು ಈ ಜಗತ್ತಿನ ಒಡೆಯರಾಗಲಿ. ಆಗ ಬ್ರಹ್ಮ ನನ್ನ ಉದರದಲ್ಲಿ ಹದಿನಾಲ್ಕು ಲೋಕಗಳದಾವು, ಇದು ನೋಡ್ಕೊಂಬರ್ರಿ ಬಾಯ್ ತರದಂತ. ಸುಮ್ ಕೇಳ್ರ ಹ್ಞೂ ಅನ್ರಿ, ಇದು ಮಜಾ ಐತಿ ಕತಿ. ಸೃಷ್ಟ್ಯುತ್ಪತ್ತಿಯನ್ನು ಹೇಳ್ತಾರೆ, ತ್ರಿವೃತ್ಕರಣ. ಇದು ವೇದಾಂತ ವಿಚಾರದಲ್ಲಿ ಪಂಚೀಕರಣ, ತ್ರಿವೃತ್ಕರಣ, ದ್ವಿವಿತ್ಕರಣ. ಕೇವಲ ಎರಡೇ ತತ್ವಗಳಿಂದ ಪ್ರಪಂಚ ಆಯಿತು ಅಂತ ಹೇಳುವಂಥದ್ದು ಒಂದು ವಿಚಾರ. ಮೂರು ತತ್ವಗಳಿಂದ ಪಂಚತತ್ವ, ಪೃಥ್ವಿಯ ತೇಜ ವಾಯು ಆಕಾಶಾದಿಗಳಿಂದ ಪಂಚೀಕೃತಗೊಂಡು ಪ್ರಪಂಚವಾಯಿತು ಅಂತ ಹೇಳತಕ್ಕಂಥ ಒಂದು ವಿಚಾರ. ಇವು ಸ್ವಲ್ಪ ವೇದಾಂತ ಪ್ರಕ್ರಿಯೆಗಳು. ಇಲ್ಲಿ ಸೃಷ್ಟಿ ಕ್ರಮವನ್ನು, ಸೃಷ್ಟ್ಯುತ್ಪತ್ತಿ ಕ್ರಮವನ್ನು ಹೇಳ್ತಾ ಇದ್ದಾರೆ ಮಧುಕೈಟವರನ್ನ ಆಧಾರವಾಗಿಟ್ಟುಕೊಂಡು. ನೀವು ಕಥಾ ರೂಪದಲ್ಲೇ ಕೇಳಿ, ತಾತ್ವಿಕ ವಿಚಾರ ರೂಪದಲ್ಲಿ ಹೇಳಿದರೆ ನಿಮಗೆ ಕಲ್ಪನೆ ಬರೋದಿಲ್ಲ.
ಯಾವ ಬ್ರಹ್ಮ ನನ್ನ ಉದರದಲ್ಲಿ ಹದಿನಾಲ್ಕು ಲೋಕಗಳುಂಟು ನೋಡ್ಕೊಂಬನ್ನಿ. ಹದಿನಾಲ್ಕು ಲೋಕಗಳಂದ್ರೆ ತ್ರಿಪುಟಿಗಳು, ಹದಿನಾಲ್ಕು ಚತುರ್ದಶ ತ್ರಿಪುಟಿಗಳೆಂದು ಕರೆಯುತ್ತಾರೆ. ಎಲ್ಲರಲ್ಲಿಯೂ ಅದಾವ, ಎಲ್ಲರ ದೇಹಗಳಲ್ಲಿ ಅದಾವು ಏನ್ರಿ, ಅವುಗಳನ್ನ ಲೋಕ ಅಂತ ಕರೆದಿದ್ದೀವಿ. ಈ ವಿಷ್ಣು ಶಿವ ಅಂದ್ರೆ ಹೋಗಿ ನೋಡಿದ್ರು, ಅನಂತ ನದಿಗಳು, ಪರ್ವತಗಳು, ಎಲ್ಲ ಬ್ರಹ್ಮ ಉದರದಲ್ಲಿ ಅನಂತ ಪ್ರಪಂಚದ ಎಲ್ಲ ವಿಸ್ತಾರವನ್ನ, ಸಾಗರ ನದಿಗಳನ್ನ, ಚಿತ್ರ ವಿಚಿತ್ರ ಹದಿನಾಲ್ಕು ಲೋಕಗಳನ್ನ ಕಂಡು ಬಂದರು. ವಿಷ್ಣು ಅಂದ, ಹಂಗ ನಮ್ಮ ಉದರದಲ್ಲಿ ಅದಾವೆ ನೋಡ್ಕೊಂಬರ್ರಿ. ಶಿವ ಅಂದಂತ, ಇಬ್ರು ಹೋಗುದೇನಪ್ಪ ಬ್ರಹ್ಮಗಂದಂತ, ನಿನ್ ಮ್ಯಾಲ ವಿಶ್ವಾಸ ಐತಿ, ನೀವು ಹೋಗಿ ನೋಡ್ಕೊಂಬ. ಬ್ರಹ್ಮ ವಿಷ್ಣುವಿನ ಉದರವನ್ನ ಹೊಕ್ಕ, ವಿಷ್ಣುವಿನ ಉದರದಲ್ಲಿ ಹೋಗಿ ಗಾಬರಾಗಿ ನೋಡಿದಂತ ನಾಲ್ಕು ದಿಕ್ಕಿಗೆ ನೋಡಿದ್ರೆ ನಾಲ್ಕು ಮುಖಗಳು, ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳು ಹುಟ್ಟಿದವು. ದಾರಿ ಸಿಗಲಾರ್ದನೆ ವಿಷ್ಣುವಿನ ನಾಭಿಕಮಲದಿಂದ ಹೊರಬಂದ ಅರೆ ಬ್ರಹ್ಮ. ಆ ಸಮಯದಲ್ಲಿ ಕ್ಷೀರಸಾಗರದಲ್ಲಿ ಯೋಗ ನಿದ್ರಿತನಾಗಿ ಮಲಗಿದ್ದ ವಿಷ್ಣು, ಅವನ ಕಿವಿಯಿಂದ ಮಧುಕೈಟವರೆಂಬ ರಕ್ಕಸರು, ಮಧುಕೈಟವೆಂಬ ರಕ್ಕಸರು ಹುಟ್ಟಿ ಬಂದಿದ್ರು. ಅವನ ಕಿವಿಯ ವ್ಯಾಕ್ಸ್, ಇಂಗ್ಲಿಷ್ನೊಳಗೆ ವ್ಯಾಕ್ಸ್ ಅಂತಾರೆ, ಕೂಕಣ, ಅದ್ರೊಳಗಿಂದ ಹುಟ್ಟಿದ್ರಂತ ಇವರು ದುಷ್ಟರು. ಕರ್ಣದಲ್ಲಿ ಜನಿಸಿದವರುಂಟೆ, ಜನಿಸಿದವರು ಉಂಟು. ಕೆಲವೊಂದು ನೋಡ್ರಿ, ಹಿಂಗ ಹುಟ್ಟಬೇಕಂತಿಲ್ಲ. ಈ ಹೆಣ್ಣಾಗ ಹುಳ ಹುಟ್ಟತಾವ ನೋಡ್ರಿ, ಹ್ಯಾಂಗ ಹುಟ್ಟತಾವ ಯಾರಿಗ್ ಗೊತ್ತು. ಮೊನ್ನೆ ಅಲ್ಲಿ ಹೆಸರು ಬೆಳೆದಾರ ಬಹಳಷ್ಟು ಭಕ್ತರು, ಹೆಸರು ತಂದು ಕೊಟ್ಟಾರ ಮಠಕ್ಕೆ, ಬಾಳ ಮಂದಿ ತಂದು ಕೊಟ್ಟಾರ. ಒಬ್ಬ ಒಂದ್ ನಾಲ್ಕು ಚೀಲ ಹೆಸರು ತಂದು ಕೊಟ್ಟಾನ. ಅವು ಈಗ ಒಂದ್ ಒಂದು ತಿಂಗಳಾಗಿಲ್ಲ, ಈಗ ಈ ಮೊನ್ನೆ ಮೊನ್ನೆ ಬಂದು ಎಲ್ಲಿಂದ ಹುಟ್ಟಾವ, ಕಂಡಾಪಟ್ಟಿ ಹುಳ ಆಗ್ಯಾವ. ಅದ್ರೊಳಗೆ ಹ್ಯಾಂಗ ಹುಟ್ಟಿದು, ಆ ಯಾವಾಗ ಗರ್ಭಧಾರಣೆ ಆಯ್ತು, ಎಲ್ಲಿ ಡಿಲಿವರಿ ಆಯ್ತು, ಎಲ್ಲಿ ನಾರ್ಮಲ್ ಆಯ್ತು, ಸೀಸರಿಂಗ್ ಹಾಗೆ ಇವರು ದುಷ್ಟರು. ಯಾರೇ ವಿಷ್ಣುವಿನ ಕಿವಿಯಿಂದ ಹುಟ್ಟಿದ್ರು. ಬ್ರಹ್ಮ ಆ ಕ್ಷೀರಸಾಗರದಲ್ಲಿ ತನ್ನ ವಾಹನವೆನಿಸಿದಂತ ಕಮಲದ ಮೇಲೆ ಕುಳಿತುಕೊಂಡು ಸಂಚರಿಸುವುದನ್ನು ಕಂಡು ಅವನ ವೆಹಿಕಲ್ ಏನಿತ್ತಲ್ಲ ಅದು, ಹಾ ಒಂದು ಟೈಟಾನಿಕ್ ಹಡಗಿದ್ದಂಗ ಅದು, ಬಹಳ ಚಲೋ. ಯಾವ್ದ್ರಿ ಕಮಲ. ಅದರ ಸಲುವಾಗಿ ಜಗಳ ತೆಗೆದ್ರಂತ ಇವನು ಹೊಡೆದು ಓಡಿಸಿ ಅದನ್ನ ತಮ್ಮ ವಶಕ್ಕೆ ಪಡೆಯಬೇಕು. ಅಂದ್ರೆ ಇವರು ಹಡಗಿನ ಕಾಡ್ರು ಅಂತ ಅಂದಂಗ ಲೆಕ್ಕಾಚಾರ. ಸಮುದ್ರದಲ್ಲಿ ಒಂದಿಷ್ಟು ಮಂದಿ ಕಾಡ್ರಿರ್ತಾರಲ್ಲ, ಆ ಪೈಕಿ ಇವರು ಆ ಕಡಲಗಳು, ಹಾ ಕಡಲಗಳ ಜಗಳ ತೆಗೆದ್ರು ಬ್ರಹ್ಮನೊಂದಿಗೆ. ಅವರು ತಪಸ್ಸು ಮಾಡಿ ಅದ ಬ್ರಹ್ಮನಿಂದ ವರ ಪಡೆದಿದ್ರಂತ. ಏನ್ರಿ, ನಮಗೆ ನಾವು ಬಯಸಿದ್ರೆ ಮಾತ್ರ ಮರಣ ಬರಬೇಕು. ಈ ರಾಕ್ಷಸರ ಕಥೆನೇ ಇಷ್ಟೇ ಏನ್ರಿ. ಸಾವು ಬರಬಾರ್ದಂತ ದೇವರಲ್ಲಿ ವರ ಪಡೀತಾವ, ಸತ್ತೇ ಹೋಗ್ತಾವ. ದೇವರು ವರ ಕೊಡುವಲ್ಲಿ ಬಹಳ ಚೆನ್ನಾಗಿರ್ತಾರೆ. ಆಯ್ತಪ್ಪ, ನೀವಾಗಿ ಬಯಸಿದ್ರನ್ನೇ ನಿಮಗೆ ಸಾವು ಬರ್ಲಿ ಅಂತ ವರ ಪ್ರದಾನ ಮಾಡಿದ್ದ ಬ್ರಹ್ಮ. ಅವನು ಕೂಡ ಜಗಳ ತೆಗೆದ. ಬ್ರಹ್ಮಂದ ನಾನಾ ವರ ಕೊಟ್ಟಿನಿ, ನನ್ನಿಂದ ಇವ್ರನ್ನ ಸಾಯಿಸ್ಲಿಕ್ಕಾಗೋದಿಲ್ಲ, ಆದ್ದರಿಂದ ವಿಷ್ಣುವಿನ ಎಬ್ಬಿಸಬೇಕು ಅಂತ ಪ್ರಯತ್ನ ಮಾಡ್ದ. ಹೇಳಿ ನಾವು, ನೀವು ಎಷ್ಟು ಪ್ರಯತ್ನ ಮಾಡಿದ್ರೆ ಕೆಲವರು ಕಣ್ಣ ತೆರೆವಲ್ರಿ. ಆ ವಿಷ್ಣು ಯೋಗ ಯೋಗ ನಿದ್ರೆಯಲ್ಲಿ ನಿಂತ ಅವನ ಕಣ್ಣು ತೆರೀತಾ ಇಲ್ಲ. ಆಗ ದೇವಿಯ ಪ್ರಾರ್ಥನೆ ಮಾಡಿದಂತೆ, ಜ್ವಾಲಾಮುಖಿ ಜ್ವಾಲಾಕ್ಷಿ ಜ್ವಾಲಿನಿ ಕಾಳರಾತ್ರಿ ಕರಾಳವದನೆ ಪ್ರಾರ್ಥನೆ ಮಾಡ್ದ. ಈ ವಿಷ್ಣುವಿನನ್ನ ಚೇತನಗೊಳಿಸು, ಅವನನ್ನ ಎಚ್ಚರಿಸು. ವಿಷ್ಣು ಮಾತ್ರ ಈ ರಕ್ಕಸರನ್ನ ಸಂಹಾರ ಮಾಡಲು ಸಮರ್ಥನಾಗಿದ್ದಾನೆ. ಬ್ರಹ್ಮನ ಪ್ರಾರ್ಥನೆಗೆ ಹೋಗೊಟ್ಟ ದೇವಿ ಆ ವಿಷ್ಣುವಿನನ್ನ ಎಚ್ಚರಿಸಿದಳು. ಎಚ್ಚರಾಗಿ ಎದ್ದ. ಅವ ಹೆಂಗೆದ್ದ? ಬಹಳ ಚಂದವನ್ನ ಮಾಡಿದ್ದಾರೆ ಎಂದಿ. ಎದ್ದ ಕಮಲಾಂಬಕನು ಶರದಿಯೊಳೆದ್ದ ವಡವಾನಲು. ಹಾ ಸಮುದ್ರದೊಳಗಿನ ಯಾವ ವಡವಾನಲ ಯಾವ ರೀತಿ ಪುಟದ ಚಿಮುಕ್ತದಲ್ಲ, ಹಾಗೆ ಸಿಟ್ಟಿನ ಮುದ್ದೆಯಾಗಿ ವಿಷ್ಣು ಎದ್ದ. ಮಧುಕೈಟಭರೊಂದಿಗೆ ಯುದ್ಧ ಮಾಡದ.
ಬಹಳ ವರ್ಷ ಹೊಡೆದಾಡಿದ್ರಂತೆ ಅನ್ರಿ, ಐದು ಸಾವಿರ ವರ್ಷ ಜಗಳ ಮಾಡಿದ್ರಂತೆ. ಒಂದು ದಿನಗಳವರೆಗೆ ಯುದ್ಧ ನಡೆದು ಏನು ಉಪಾಯದಿಂದ ಇವಳ ಇವರನ್ನ ನಾನು ಕೊಲ್ಲಬೇಕು, ಇವರಿಗೆ ಸಾವು ಬರ್ತಾ ಇಲ್ಲ. ಯಾಕೆ? ಇಚ್ಛಾಮರಣಿಗಳದಾರ ಅವರು. ಹೆಂಗರ ಮಾಡಿ ಇವರನ್ನ ಕೊಲ್ಲಬೇಕು, ಏನು ಉಪಾಯದಿ ಕೊಲ್ಲುವೆ ಅನ್ನುತ್ತಾ. ವಿಷ್ಣು ಅಂದ್ರೆ ಯುಕ್ತಿಯಿಂದ ಕೆಲಸ ಮಾಡಲಿಕ್ಕೆ ಬಹಳ ಜಾಣನಾದಂತಹ ದೇವರು ವಿಷ್ಣು. ವಿಷ್ಣು ಅಂದಂತ ಏನು ಉಪಾಯದಿ ಕೊಲ್ಲುವೆನಿವರನು, ಹ್ಯಾಂಗ ಮಾಡಿ ಇವ್ರನ್ನ ಕೊಲ್ಲಬೇಕಂತ ಹೇಳಿ ಪ್ಲಾನ್ ಮಾಡಿ ವಿಷ್ಣು ಅಂದಂತ, ಏನಪ್ಪ ಗದಾ ಯುದ್ಧ ಮಾಡಿದೆವು, ಖಡ್ಗ ಯುದ್ಧ ಮಾಡಿದೆವು, ಎಲ್ಲಾ ಯುದ್ಧದಿಂದ ಯುದ್ಧ ಮಾಡಿದ್ರು, ಬಹಳ ಬಲಿಷ್ಠರದಿರಿ, ಏನು ನಿಮ್ಮ ಯುದ್ಧದ ಸಂಸ್ಕೃತಿ, ಮಹಾನ್ ಯೋದ್ಧಗಳು ನೀವು, ನಿಮ್ಮ ಶೂರತನಕ್ಕೆ ನಾನು ಮೆಚ್ಚಿದೆ. ಇರಬೇಕು ನಿಮ್ಮಂತ ಕಲಿಗಳು. ಹೋರಾಡುವವರಿಗೆ ಏನಂತಾರೆ? ಧೈರ್ಯದಿಂದ ಹೋರಾಡೋರಿಗೆ ಕಲಿಗಳು. ಇರಬೇಕು ನಿಮ್ಮಂತ ಕಲಿಗಳು. ಸಮರ್ಥ ಯೋದ್ಧಗಳದಿರಿ, ಬಹಳ ಅದ್ಭುತವಾದಂತಹ ವೀರರು, ಧೀರರು, ಶೂರರು ನೀವದಿರಿ. ನಿಮ್ಮ ಶೂರತನಕ್ಕೆ ಮೆಚ್ಚಿದೆ. ಏನು ಬೇಡ್ತೀರಿ ಬೇಡ್ರಿ, ಬೇಡಿದ ವರವನ್ನ ನಾವು ಕೊಡ್ತೀವಿ ಅಂದಾಗ ಆವಾಗ ನಕ್ಕರಂತ ಮಧುಕೈಟವರು, ಅಲ್ಲ ಬೇಡಿದ್ದನ್ನ ಕೊಡುವ ದೈವತನ ನಿಮಗೆಲ್ಲೈತಿ, ದೇವತನವು ನಿಮಗೆಲ್ಲಿ ಹಾದಯ್ಯ. ನಮ್ಮ ಅಚ್ಯುತಾಸ ಬಹಳ ಚಂದ ಪದ್ಯ ರಚನೆ ಮಾಡಿ ಹಾಡಿದಾರೆ. ಟೈಮ್ ಆಗ್ಯದ, ಈಗ ಹಾಡ್ಕೊಂಡು ಕೊಂಡ್ರು ಬೇಡ. ದೇವತನ ನಿನಗೆಲ್ಲಿದೆ, ನೀ ಏನು ವರ ಕೊಡ್ತಿ? ನಿನ್ನನ್ನು ಸೋಲಿಸುವ ಹಂತಕ್ಕೆ ನಾವು ತಲುಪಿದ್ದೇವೆ ಅಂದ ಮೇಲೆ ನಿನಗಿಂತ ನಾವು ದೊಡ್ಡವರು, ನೀ ಬೇಕಾದ ಕೇಳೋ ನಾವು ಕೊಡ್ತೀವಿ ಅಂದ್ರೆ ಅಂತ ಮಧುಕೈಟವರು. ನಾವು ಭಾಳ ಭಾಳ ಶಾಣೆ ಮನುಷ್ಯ, ಮಾತು ಕೊಟ್ಟೇರಿ, ಬೇಡಿದ್ದು ಕೊಡ್ತೀನಿ ಅಂತ ಹೇಳಿ ನೀವು ಮಾತು ಕೊಟ್ಟೇರಿ, ಎಷ್ಟೊತ್ತು ಹೇಳ್ತೀನಿ ಅಷ್ಟೊತ್ತು ಕಣ್ಣು ಮುಚ್ಚಂಗಿಲ್ಲ ಅಂತ ಹೇಳಿ. ಆ ಮುಗೀತನ ಕಣ್ಣು ಮುಚ್ಚಬಾರ್ದು ನೀವು. ಹ್ಮ್ ಹ್ಮ್ ಬೇಡಿದ್ದು ಕೊಡ್ತೀವಿ ಅಂದಿರಲ್ಲ, ಹಾ ನಾ ಬೇಡೋದೇನಪ್ಪಾ ಅಂದ್ರೆ ನಿಮ್ಮ ಪ್ರಾಣವನ್ನು ನಾನು ಬೇಡ್ತಾ ಇದ್ದೇನೆ. ನಾನು ಭಿಕ್ಷೆಗೆ ಬೇಡ್ತಕ್ಕಂಥದ್ದು ನಿಮ್ಮ ಶಿರ ಶಿರ ಹರಿಬೇಕು, ನೀವು ಸಾಯಬೇಕು, ನಿಮ್ಮ ಸಾವು ನನ್ನ ವರ. ರಾಕ್ಷಸರು ಎಷ್ಟು ಮಾತಿನವರಿದ್ದರು ನೋಡ್ರಿ. ನೀವು ಮುಂಜಾನೆ ಒಂದು ಮಾತಾಡ್ತೀರಿ, ಸಾಯಂಕಾಲ ಮುಂಜಾನೆ ಬಂದು ಕಾರ್ಡ್ಕೊಂತಾರ ನಾ ಕುಡಿಯಂಗಿಲ್ರಿಪ್ಪ, ನಿಮ್ಮ ಪಾದ ಹಿಡಿದು ಹೇಳುತ್ತೇನ್ರಿ, ಪಾದ ಹೊತ್ತು ಮುಗಿದ್ರಾಗ ತುರಾಡ್ಕೊಂತ ಬರ್ತಾನ, ಆರಾಮದೇ ಅಪ್ಪ ಅಂತ ಆ ನೀವು ಮಾತು ಕೊಟ್ಟಾಗ ನಡ್ಕೊಳ್ಳೋದಿಲ್ಲ ನೋಡವ್ರು. ರಾಕ್ಷಸರಂದೆವು ದುಷ್ಟರಂತೀವಿ, ರಾಕ್ಷಸರು ಮಾತು ಕೊಟ್ಟಿರಂದ ಮ್ಯಾಲ ಕೈ ಮುಕ್ಕೊಂಡು ನಿಂತರಂತ ನೋಡಪ್ಪ, ನಾವು ಪ್ರಾಣ ಕೊಡ್ತೀವಿ ಅಂತ. ವಿಷ್ಣು ಸುದರ್ಶನ ಚಕ್ರವನ್ನ ಬಿಟ್ಟ, ಮಧುಕೈಟವರ ಶಿರಚ್ಛೇದನವಾಯಿತು. ರಕ್ಕಸರು ಭೂಮಿಗೆ ಬಿದ್ದು ಮಡಿದು ಹೋಗುವಂತವರಾದರು. ಶಿವಸಾಂಬ ಜೈ ನಮ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ ಜಗಜ್ಜನನೀ ಮಗಳಾಂಬಾ ಮಾತಾ ಕಿ ಜೈ. ಮಧುಕೈಟವರ ಸಂಹಾರವಾಯಿತು. ಬ್ರಹ್ಮ ಆನಂದಿತನಾದ. ದೇವತೆಗಳು ಪುಷ್ಪಾರ್ಚನೆಯನ್ನು ಮಾಡಿದರು. ಬ್ರಹ್ಮ ಕೇಳ್ದ, ಯಾರೀ ದುಷ್ಟರು, ಯಾಕೆ ಜಗಳಕ್ಕೆ ಬಂದರು? ಬ್ರಹ್ಮಂದ, ದೊಡ್ಡ ಕಥೆ ಐತದು, ಇವತ್ತು ಹೇಳಕ್ಕಾಗಂಗಿಲ್ಲ, ಟೈಮ್ ಆಗ್ಯದ, ನಾಳೆ ಹೇಳ್ತೀನಿ ನಾನು. ಏನು ಹೇಳದ ಅನ್ನೋದನ್ನ ನಾಳೆ ವಿಸ್ತಾರವಾಗಿ ನೋಡುವ ಅಂತ ಹೇಳ್ತಾ ಇವತ್ತಿನ ಪುರಾಣಕ್ಕೆ ಮಹಾಮಂಗಳ. ಶಿವಸಾಂಬಗೈ ನಮ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ.